ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ಚಾನೆಲ್ ಅನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತಹ ನಿಮ್ಗೆಲ್ರಿಗೂ ಧನ್ಯವಾದವನ್ನ ಹೇಳ್ತಾ ಈ ವಿಡಿಯೋವನ್ನ ಆರಂಭಿಸ್ತಿದ್ದೀನಿ. ನಾನು ಕಳೆದ ವಿಡಿಯೋದಲ್ಲಿ state syllabus, ICSE and CBSE ಸಿಲೆಬಸ್ಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ದೆ. ನಾನು ಅದರಲ್ಲಿ ಕೆಲವೊಂದು information ಜಾಸ್ತಿ ಹೇಳೋದಕ್ಕಾಗಿರ್ಲಿಲ್ಲ. ಯಾಕಂತ ಹೇಳಿದ್ರೆ ನಾನು ಅದರಲ್ಲಿ ಒಬ್ಬ ಪೇರೆಂಟ್ಸಿನ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಅವರು ಒಂದು ಕಮೆಂಟ್ ಹಾಕಿದ್ರು, ಅದರ ಸಲುವಾಗಿ ಮಾಡಿರುವಂತಹ ವಿಡಿಯೋ. ಯಾಕಂದ್ರೆ ಸ್ಟೇಟ್ ಸಿಲೆಬಸ್ ಅನ್ನೋದೇ ತುಂಬಾ ಕಡಿಮೆ ಅಂತ ಹೇಳಿ ಭಾವಿಸ್ತಾ ಇದ್ರು. ಆತರ ಭಾವಿಸೋದು ತಪ್ಪು ಅಂತ ಹೇಳೋದಕ್ಕೋಸ್ಕರ ಮಾಡಿರುವಂತ ವಿಡಿಯೋ. ಬೇರೆಯವ್ರಿಗೆಲ್ಲ ಅದ್ರಲ್ಲಿ information ಸರಿಯಾಗಿ ಸಿಕ್ಕಿಲ್ಲ ಅನ್ಸುತ್ತೆ. ತುಂಬಾ ಜನ ICSE ಬಗ್ಗೆ ನೀವು ಹೇಳಲಿಲ್ಲ, CBSE ಬಗ್ಗೆ ಇನ್ನಿಷ್ಟು information ಬೇಕು ಅಂತ ಮೆಸೇಜ್ ಹಾಕಿದ್ರು. ಸೊ ಹಾಗಾಗಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಓಕೆ, ಇವಾಗ ನಾನು ಒನ್ ಬೈ ಒನ್ ಅನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಮೊದಲಿಗೆ CBSE, next ICSE, ಹಾಗೆ ಸ್ಟೇಟ್ ಸಿಲೆಬಸ್ ಬಗ್ಗೆ ಮಾತಾಡೋಣ. ಅವಾಗ ಒಂದಿಷ್ಟು ಕ್ಲಾರಿಟಿ ಸಿಗತ್ತೆ. ಇವಾಗ ICSE ಗಿಂತ ಮೊದಲು CBSE ಬಗ್ಗೆ ಮಾತಾಡ್ತೀನಿ. ಯಾಕಂದ್ರೆ ಹೆಚ್ಚಿನ ಪೇರೆಂಟ್ಸ್ಗಳು ಸ್ವಲ್ಪ CBSE ಸ್ಕೂಲ್ಗೆ ಜಾಸ್ತಿ ಸೇರ್ಸಿರ್ತಾರೆ. ಸೊ CBSE ಅಂತ ಹೇಳಿದ್ರೆ Central Board of Secondary Education. ಇದು 1929ರಲ್ಲಿ ಸ್ಟಾರ್ಟ್ ಆಗುತ್ತೆ. ಇದರ ಹೆಡ್ ಕ್ವಾರ್ಟರ್ ಬಂದು ದಿಲ್ಲಿಯಲ್ಲಿರುತ್ತೆ. ಇದರ ಪೂರ್ತಿ ಕಂಟ್ರೋಲ್ ಸೆಂಟ್ರಲ್ ಗವರ್ಮೆಂಟ್ ನ ಒಂದು ನಿಯಂತ್ರಣದಲ್ಲಿರುತ್ತೆ. ಯಾವುದು? CBSE syllabus. So ಇದರಲ್ಲಿ ನಾವು ಒಂದು ಭಾಷೆಯನ್ನ ತಗೊಂಡ್ರೆ ಇಂಗ್ಲಿಷ್, ಹಿಂದಿ ಭಾಷೆಯಲ್ಲಿ ನಾವು ಈ ಒಂದು ಶಿಕ್ಷಣವನ್ನ ಕಲಿಸಬಹುದು. NCERT ಈ ಪಠ್ಯಕ್ರಮವನ್ನ ನಿಗದಿಪಡಿಸಿ ಭಾರತದ ಎಲ್ಲಾ ಶಾಲೆಗಳಿಗೂ ಒಂದೇ ರೀತಿಯ ಒಂದು ಆಯಕಟ್ಟಿನಲ್ಲಿ ಇದರ ಒಂದು ಸಿಲೆಬಸ್ಸಿನ ಒಂದು ಪಠ್ಯಕ್ರಮಗಳು ನಡೆಯುತ್ತೆ. ಇದರಲ್ಲಿ ನಾವು ಮಕ್ಕಳ ಒಂದು ಎಕ್ಸಾಮ್ ಪೇಪರ್ ತಗೊಂಡ್ರೆ 6 ಪೇಪರ್ಸ್ ಬರುತ್ತೆ. ಇಲ್ಲಿ CBSE ಅಲ್ಲಿ 6 ಸಬ್ಜೆಕ್ಟಿಗೂ ಅದರಲ್ಲಿ ಸ್ವಲ್ಪ 6 ಸಬ್ಜೆಕ್ಟ್ ಅಲ್ಲಿ ಒಂದು ಮ್ಯಾಥ್ಸ್ ಮತ್ತೆ ಸೈನ್ಸ್ಗೆ ಒಂದು ಸ್ವಲ್ಪ ಇಂಪಾರ್ಟೆನ್ಸ್ ಅನ್ನ ಜಾಸ್ತಿ ಕೊಡ್ತಾರೆ. ಹಾಗೆ ಮಿಕ್ಕದ ಸಬ್ಜೆಕ್ಟ್ ಎಲ್ಲ ನೆಗ್ಲೆಕ್ಟ್ ಮಾಡ್ತಾರೆ ಅಂತಲ್ಲ, ಅದರಲ್ಲಿ ಸ್ವಲ್ಪ ಅವರು ಜಾಸ್ತಿ ಒಂದು ವಿಷಯವನ್ನ ಜಾಸ್ತಿ ತಿಳ್ಕೊಂತಾರೆ. ಹಾಗೆ ಇಲ್ಲಿ sports activity, culture activities and project works ಎಲ್ಲದಕ್ಕೂ ಹೆಚ್ಚಿನ ಒಂದು ಪ್ರಿಯಾರಿಟಿಯನ್ನ ಕೊಡ್ತಾರೆ. ಹಾಗೆ ಎಕ್ಸಾಮ್ ಪೇಪರ್ ತಗೊಂಡ್ರೆ ಇವರ ಕಠಿಣತೆ ಹೇಗಿರುತ್ತೆ ಅಂತ ಹೇಳಿ ನಾವು ತಿಳ್ಕೊಳಕ್ ಹೋದ್ರೆ, ಪಠ್ಯಕ್ರಮ ಇವಾಗ ಒಂದು ಪಾಠ ಮಾಡಿದ ತಕ್ಷಣ ಅದಕ್ಕೆ ಸಂಬಂಧಪಟ್ಟಿದ್ದಷ್ಟೇ ಕ್ವಶನ್ ಗಳನ್ನ ತೆಗೆಯದೆ ಅವರ ಬುದ್ಧಿಮಟ್ಟವನ್ನ ಪರೀಕ್ಷಿಸ್ಲಿ, ಅವರ ಸ್ಕಿಲ್ ಅನ್ನ ಚೆಕ್ ಮಾಡ್ಲಿಕ್ಕಾಗಿ ಅವರಿಗೆ ತಾರ್ಕಿಕ ಕ್ವಶನ್ ಗಳನ್ನು ಕೇಳ್ತಾರೆ. ಅವರ ಒಂದು ಎಷ್ಟು ಮಟ್ಟಿಗೆ ಅಂಡರ್ಸ್ಟ್ಯಾಂಡ್ ಲೆವೆಲ್ ಇವೆಲ್ಲವನ್ನ ತಿಳಿದುಕೊಳ್ಳಿಕ್ಕೆ ಅದರದ್ದೇ ಆದ ಒಂದು ಅಬಿಲಿಟಿ ಅವರ ಪರೀಕ್ಷೆಯನ್ನ ಕೂಡ ಇದರಲ್ಲಿ ಮಾಡ್ತಾರೆ. ಹಾಗಾಗಿ ಮಕ್ಕಳು ಸ್ವಲ್ಪ ಇದರಲ್ಲಿ ಒಂದ್ ಸ್ವಲ್ಪ ಎಫರ್ಟ್ ಅನ್ನ ಹಾಕ್ಬೇಕಾಗತ್ತೆ. ಹಾಗೆ ಇದ್ರಲ್ಲಿ ನಾವು ಒಂದು ಬೆನಿಫಿಟ್ ತಗೊಂಡ್ರೆ ನೆಕ್ಸ್ಟ್ ಮಕ್ಕಳು ಈಗ JEE, ವೈದ್ಯಕೀಯ ಕೋರ್ಸ್ಗೆ, ಇಂಜಿನಿಯರ್ ಕೋರ್ಸ್ಗೆ, IIT ಈ ತರದ ಕೋರ್ಸ್ಗಳಿಗೆ ಹೋಗ್ಬೇಕು ಅಂದ್ರೆ ಅಲ್ಲಿ ಅವ್ರಿಗೆ ಸ್ವಲ್ಪ ಸರಳವಾಗುತ್ತೆ. ಆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇರ್ತದಲ್ಲ, ಆ ಎಕ್ಸಾಮ್ ಅನ್ನ ತಗೊಳ್ಳುವಾಗ ಅವರಿಗೆ ಈ ಪಠ್ಯಕ್ರಮ CBSE ಯಾರು ಓದಿರ್ತಾರೋ ಅವರಿಗೆ ಸ್ವಲ್ಪ ಸುಲಭವಾಗುತ್ತೆ ಪೇಪರ್, ಯಾಕಂದ್ರೆ ಅವ್ರು ಅದನ್ನೆಲ್ಲ ಆಲ್ರೆಡಿ ಓದಿ ಬಂದಿರ್ತಾರೆ. ಆವಾಗ ಎಕ್ಸಾಮ್ ಅನ್ನ ಅವರು ಹ್ಯಾಂಡಲ್ ಮಾಡೋದು ಸ್ವಲ್ಪ ಅವ್ರಿಗೆ ಈಸಿ ಆಗುತ್ತೆ. ಹಾಗೆ CBSE course ಅಲ್ಲಿ ಸ್ಕಾಲರ್ಶಿಪ್ ಗಳು ಕೂಡ ಬರುತ್ತೆ. ಅಂತ ಹೇಳಿದ್ರೆ 10th ಮುಗ್ದು ಅವ್ರು ಚೆನ್ನಾಗಿ ಮಾರ್ಕ್ಸ್ ತಗೊಂಡಾಗ ಒಂದಿಷ್ಟು ಪರ್ಸೆಂಟ್ ಮಾರ್ಕ್ಸ್ ಅಂತ ಇರುತ್ತೆ, ಆ ಎಷ್ಟು ಮಾರ್ಕ್ಸ್ ಅನ್ನು ಅವ್ರು ರೀಚ್ ಮಾಡಿದಾಗ ಸಿಂಗಲ್ ಗರ್ಲ್ ಸ್ಕಾಲರ್ಶಿಪ್ ಆಗ್ಲಿ, ಮತ್ತೆ ಮೆರಿಟ್ ಮೇಲಾಗ್ಲಿ ಅವ್ರಿಗೆ ಸ್ಕಾಲರ್ಶಿಪ್ ಗಳನ್ನು ಕೂಡ ಸೆಂಟ್ರಲ್ ಗವರ್ಮೆಂಟ್ ಅವರು ಮಾಡ್ತಾರೆ. ಹಾಗೆ ಇನ್ನೊಂದು ಹೇಳಕ್ ಹೋದ್ರೆ, ಇವಾಗ ಸೆಂಟ್ರಲ್ ಜಾಬ್ ಅಲ್ಲಿ ಇರ್ತಾರೆ, ಸೆಂಟ್ರಲ್ ಗವರ್ಮೆಂಟ್ ಜಾಬ್ ಅಲ್ಲಿ ಇರೋರ್ಗೆ ಏನಾಗುತ್ತೆ, ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಹಾಗಾಗಿ ಅವ್ರಿಗೆ ಇದು ಸ್ವಲ್ಪ ಈಸಿ ಆಗುತ್ತೆ. ಯಾಕಂದ್ರೆ ಅವರು ಮತ್ತೊಂದು ಸ್ಟೇಟ್ ಹೋದಾಗ ಕೂಡ ಆ ಒಂದು ಪಠ್ಯಕ್ರಮ ಆ ಒಂದು ಲ್ಯಾಂಗ್ವೇಜ್ ಅಲ್ಲಿ ಅವ್ರಿಗೆ ಕಲಿಯೋದಕ್ಕೆ ಸರಳವಾಗುತ್ತೆ. ಇದೆಲ್ಲವೂ CBSE ಅಲ್ಲಿನ ಒಂದು ಬರುವಂತಹ ವಿಷಯವಾಗಿರುತ್ತೆ. ಇವಾಗ ನೆಕ್ಸ್ಟ್ ICSE syllabus ಅನ್ನ ನಾವು ತಗೊಳ್ಳೋದಾದ್ರೆ, ICSE ಇದು 1958ರಲ್ಲಿ ಇದು ಸ್ಟಾರ್ಟ್ ಆಗುತ್ತೆ ಸ್ಕೂಲ್ಗಳು. ಇದರಲ್ಲಿ Indian Certificate of Secondary Education ಅಂತೇಳಿ ಇದರ ಫುಲ್ ಫಾರ್ಮ್ ಆಗಿರುತ್ತೆ. ಸೊ ಇದ್ರಲ್ಲಿ ನಾವು ಒಂದು ವಿಷಯವನ್ನ ತಗೊಳಕ್ ಹೋದ್ರೆ ಇದ್ರ ಪೇಪರ್ ಹೇಗಿರುತ್ತೆ, ಹಾಗೆ ಇದ್ರಲ್ಲಿನ ಮಕ್ಕಳು ಯಾವ ಯಾವ ವಿಷಯಗಳನ್ನ ಕಲಿತಾರೆ, ಇದ್ರಲ್ಲಿ ಮುಂದೆ ಇದಕ್ಕೆ ಏನ್ ಹೆಲ್ಪ್ ಆಗುತ್ತೆ, ಯಾಕೆ ICSE ನ ಸೆಲೆಕ್ಟ್ ಮಾಡ್ಕೊಂತಾರೆ ಅಂತ ಹೇಳಿದ್ರೆ, ಈಗ CBSE ಅಲ್ಲಿ ತಗೊಂಡ್ರೆ ನಾವು 6 ಪೇಪರ್ಸ್ ಅನ್ನ ನಾವು ನೋಡ್ತೀವಿ. ಹಾಗೆ ಸ್ಟೇಟ್ ಸಿಲೆಬಸ್ ಕೂಡ ಇಷ್ಟೇ ಇರುತ್ತೆ. ಆದ್ರೆ ICSE ಅಲ್ಲಿ ಹತ್ರದ 12 ಅವ್ರಿಗೆ ಪೇಪರ್ಸ್ ಬರುತ್ತೆ, ಎಕ್ಸಾಮ್ ಪೇಪರ್ಸ್ ಬರುತ್ತೆ. ಅಂದ್ರೆ ಇವಾಗ ಸೋಷಿಯಲ್ ನ ಅವರು ಜಿಯೋಗ್ರಫಿ, ಹಿಸ್ಟ್ರಿ, ಪೊಲಿಟಿಕಲ್ ಆತರ ಸಪ್ರೇಟ್ ಸಪ್ರೇಟ್ ಆಗಿ ಕಲಿತಾರೆ. ಸೈನ್ಸ್ ಅಲ್ಲಿ ಕೂಡ ಅವರು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಆತರ ಅವ್ರಿಗೆ ಸಪ್ರೇಟ್ ಆಗಿ ಅವರು ಸ್ವಲ್ಪ ಜಾಸ್ತಿ ಅದ್ರ ಬಗ್ಗೆ ಅವ್ರಿಗೆ ಸ್ಟಡಿ ಮಾಡ್ಬೇಕಾಗಿರುತ್ತೆ. ಅಷ್ಟು ಅವ್ರಿಗೆ ಬುಕ್ಸ್ ಇರುತ್ತೆ ಅದ್ರಲ್ಲಿ. ಸೊ ಹಾಗಾಗಿ ಇಲ್ಲಿನ ಮಕ್ಕಳಿಗೆ ಒಂದು ಫೌಂಡೇಶನ್ ತುಂಬಾ ಸ್ಟ್ರಾಂಗ್ ಆಗ್ಬೇಕು ಇರುತ್ತೆ. ಯಾಕಂದ್ರೆ ಇವ್ರಿಗೆ ಎಕ್ಸಾಮ್ ಕೂಡ ಹಾಗೆ ಇರುತ್ತೆ. ಬರೀ ಪಠ್ಯ ಪುಸ್ತಕದಲ್ಲಿನ ಒಂದು ವಿವರಣೆ ಮಾತ್ರ ತಗೊಳ್ಳೋದಿಲ್ಲ, ಪಠ್ಯ ಪುಸ್ತಕದ ಪ್ರತಿ ಮೂಲೆ ಮೂಲೆಯಲ್ಲಿ ಕೂಡ ಅವ್ರಿಗೆ ಕ್ವಶನ್ಗೆ ಅವ್ರ ಆನ್ಸರ್ ಅನ್ನ ಹುಡುಕ್ಬೇಕಾಗತ್ತೆ. ಸೊ ಹಾಗಾಗಿ ಮಕ್ಕಳು ಕೂಡ ಅಷ್ಟೇ ಒಂದು ಬುದ್ಧಿಮಟ್ಟ ಅವ್ರು ಕೂಡ ಇರ್ಬೇಕಾಗತ್ತೆ. ಹಾಗೆ ಇವರದ್ದು ಲ್ಯಾಂಗ್ವೇಜ್ ತಗೊಂಡ್ರೆ ಈಗ CBSE ಅಲ್ಲಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಹಿಂದಿ ಮತ್ತೆ ಇಂಗ್ಲಿಷ್ ಅಲ್ಲಿ ನಾವು ಅವ್ರಿಗೆ ಕಲ್ತು ಅದನ್ನ ಮಾಡ್ಬೋದು, CBSE ಸ್ಕೂಲ್ಗೆ ಸೇರಿಸ್ಬೋದು. ಆದ್ರೆ ICSE ಅಲ್ಲಿ ಅವ್ರಿಗೆ ಇಂಗ್ಲಿಷ್ ಮಾತ್ರ, ಸ್ಕೂಲ್ಗಳು ಇಂಗ್ಲಿಷ್ ಅಲ್ಲಿ ಮಾತ್ರ ಅವ್ರಿಗೆ ಆ ಒಂದು ಅವರು ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡ್ಬೇಕಾಗಿರುತ್ತೆ. ಇದು ಗೌರ್ಮೆಂಟಿನ ಒಂದು ನಿಯಂತ್ರಣದಲ್ಲಿ ಇರೋದಿಲ್ಲ. ಹೇಗೆ CBSE ನಮ್ಮ ಸೆಂಟ್ರಲ್ ಸಂಬಂಧಪಟ್ಟಿರುತ್ತೆ, ಭಾರತ ಸರ್ಕಾರದ ನಿಯಂತ್ರಣದಲ್ಲಿರುತ್ತೆ, ಇದು ಪ್ರೈವೇಟ್ ಆಗಿ ಇವರು ಇದು ನಿಯಂತ್ರಣ ಕಾರ್ಯವನ್ನ ನಿರ್ವಹಿಸುತ್ತೆ. ಹಾಗೆ CBSE ಅಲ್ಲಿ ಹೇಗೆ ಸೈನ್ಸ್ ಮ್ಯಾಥ್ಸ್ ಸ್ವಲ್ಪ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೋ ಹಾಗೆ ಇದ್ರಲ್ಲಿ ಕೂಡ ಅವ್ರು ಎಲ್ಲಾ ಸಬ್ಜೆಕ್ಟ್ಗೂ ಅಷ್ಟೇ ಒತ್ತು ಕೊಡ್ತಾರೆ. ಇದು ಒಂದೊಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಅಂತ ಯಾರು ಜಾಸ್ತಿ ಫೋಕಸ್ ಮಾಡೋದಿಲ್ಲ. ಎಲ್ಲಾ ಸಬ್ಜೆಕ್ಟ್ ಇವಾಗ ಕಲೆ, ಭಾಷೆ, ಸೈನ್ಸು ಎಲ್ಲಾ ಸಬ್ಜೆಕ್ಟ್ ಈಕ್ವಲ್ ಆದವರು ಒಂದು ಸಮಾನತೆ ಅದರಲ್ಲಿ ಇರುತ್ತೆ. ಹಾಗೆ ಇದು ಫೀಸ್ ಸ್ಟ್ರಕ್ಚರ್ ತಗೊಂಡ್ರು ಕೂಡ ಇದು ಸ್ಟೇಟ್ ಬೈ ಸ್ಟೇಟ್ ದೇಶದ ಒಂದು ಸ್ಕೂಲ್ಗಳ ಸಂಖ್ಯೆ CBSE ಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಕಡಿಮೆ ಇರುತ್ತೆ. CBSE school ಹತ್ರ ಹತ್ರ 27-28 ಸಾವಿರ ಇರಬಹುದು ಬರೀ ಇಂಡಿಯಾದಲ್ಲಿ ತಗೊಂಡ್ರೆ. ಬಟ್ ICSE ಸ್ಕೂಲ್ಗಳು ಸ್ವಲ್ಪ ಕಡಿಮೆ ಇದೆ, ಒಂದ್ 2700 ಆ ರೀತಿಯಲ್ಲಿ ಇರುತ್ತೆ. ಹಾಗೆ ಈ ICSE syllabus ಅಲ್ಲಿ ಓದಿದಂತಹ ಮಕ್ಕಳಿಗೆ ಮುಂದಿನ ಉನ್ನತ ವ್ಯಾಸಂಗಕ್ಕಾಗಿ ವಿದೇಶದಲ್ಲಿ ಕಲಿಯುವಾಗ ತುಂಬಾ ಇದು ಹೆಲ್ಪ್ಗೆ ಅವ್ರಿಗೆ ಬರುತ್ತೆ. ಅವ್ರ ಮುಂದಿನ ಉನ್ನತ ಶಿಕ್ಷಣವನ್ನು ಫಾರಿನ್ ಅಲ್ಲಿ ನಡೆಸೋದಾದ್ರೆ ಅವರ ಒಂದು ಇಂಗ್ಲಿಷ್ ಏನೆಲ್ಲ ಓದಿರ್ತಾರೋ ಅದು ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂತ ಹೇಳಿದ್ರೆ ಅವರ ಒಂದು ಈಗ CBSE ನ ಹೇಗೆ NCERT ಪಠ್ಯಕ್ರಮ ನಿಗದಿಪಡಿಸುತ್ತೋ ಹಾಗೆ ಅವ್ರಿಗಲ್ಲಿ ಫಾರಿನ್ ವಿಶ್ವವಿದ್ಯಾಲಯಗಳು ಅಂದ್ರೆ ವಿದೇಶಿ ವಿಶ್ವವಿದ್ಯಾಲಯಗಳ ಪುಸ್ತಕಗಳನ್ನ ಅವರು ಸ್ಟಡಿ ಮಾಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಒಂದು ಹೆಚ್ಚಿನ ಅನುಕೂಲ ಈ ವಿಷಯದಲ್ಲಿ ಆಗತ್ತೆ. ಅವ್ರಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಎಜುಕೇಶನ್ ಪಡಿಲಿಕ್ಕೆ ICSE ಅಲ್ಲಿ ಓದಿದಂತಹ ಒಂದು ವಿಷಯ ಅವ್ರಿಗೆ ತುಂಬಾ ವ್ಯಾಲ್ಯೂ ಆಗುತ್ತೆ. ಸೊ ಹಾಗಾಗಿ ಹೆಚ್ಚಿನ ಜನ ಇದಕ್ಕೂ ತುಂಬಾ ಒಲವನ್ನ ತೋರಿಸ್ತಾ ಇದ್ದಾರೆ. ಇವರ ಒಂದು ಪಠ್ಯಕ್ರಮದಲ್ಲಿ ಬರುವಂತಹ ವಿಷಯಗಳು ಹೇಗಿರುತ್ತೆ ಅಂತ ಹೇಳಿದ್ರೆ, ಇವರು ಥಿಯರಿ ಮತ್ತೆ ಪ್ರಾಕ್ಟಿಕಲ್ ಎರಡನ್ನೂ ತುಂಬಾ ಅದ್ಭುತವಾಗಿ ಕಲಿಸ್ತಾರೆ. ಸೊ ಹಾಗಾಗಿ ಇವೆಲ್ಲವೂ ICSE ಅಲ್ಲಿ ಇರುವಂತಹ ಒಂದು ಉಪಯುಕ್ತತೆ ಆಗಿದೆ. ಆದ್ರೆ ಇದ್ರಲ್ಲಿ ಒಂದು ಏನ್ ಅಂತ ಹೇಳಿದ್ರೆ, ಒಂದು ಮಕ್ಕಳ ಒಂದು IQ level ಆಗ್ಲಿ ಬುದ್ಧಿಮಟ್ಟ ತುಂಬಾ ಚೆನ್ನಾಗಿರ್ಬೇಕಾಗತ್ತೆ. ಹಾಗೆಯೇ ಅವರು ಅದನ್ನ ಸ್ವಲ್ಪ ಡಿಫಿಕಲ್ಟ್ ಕೂಡ ಕೆಲವರಿಗೆ ಆಗ್ಬಹುದು, ಎಲ್ಲರಿಗೂ ಅಲ್ಲ. ಹಾಗೆ ಕೊನೆಯದಾಗಿ ಸ್ಟೇಟ್ ಸಿಲಬಸ್ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ, ಸ್ಟೇಟ್ ಸಿಲಬಸ್ಗಳು ಆಯಾಯ ಸ್ಟೇಟ್ಗೆ ಸಂಬಂಧಪಟ್ಟಿದ್ದ ಹಾಗೆ ಇರುವಂತದ್ದು. ಆಯಾ ಸ್ಟೇಟ್ UP board, ಹಾಗೆ ಮಹಾರಾಷ್ಟ್ರ ಬೋರ್ಡ್, ತಮಿಳುನಾಡು, ತೆಲುಗು, ಹಾಗೆ ಕನ್ನಡ ಕರ್ನಾಟಕ ಬೋರ್ಡ್, ಹೀಗೆ ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಂತಹ ಬೋರ್ಡ್ ಇದಾಗಿರುತ್ತೆ ಸ್ಟೇಟ್ ಬೋರ್ಡ್. ಇಲ್ಲೂ ಕೂಡ ಮಕ್ಕಳಿಗೆ 6 ಪೇಪರ್ಸ್, ಹೇಗೆ CBSE ನವರು ಓದ್ತಾರೋ ಅದೇ ರೀತಿ ಇವರು 6 ಸಬ್ಜೆಕ್ಟ್ ಅನ್ನ ಓದ್ತಾರೆ. ಇವರು ಥಿಯರಿ ಬೇಸ್ಡ್ ಆಗಿ ಓದ್ತಾರೆ, ಪ್ರಾಕ್ಟಿಕಲ್ ಗಿಂತ ಜಾಸ್ತಿ ಥಿಯರಿ ಬೇಸ್ಡ್ ಆಗಿ ಓದ್ತಾರೆ. ಸೊ ಇವರ ಒಂದು ಪಠ್ಯಕ್ರಮ ಸರಳವಾಗಿರುತ್ತೆ. ಇಲ್ಲಿ ಶಿಕ್ಷಕರ ಬೋಧನೆ ಕೂಡ ಆಗಿರ್ಬಹುದು, ಮಕ್ಕಳು ಕಲಿಯೋದಕ್ಕಾಗಿ ಇರ್ಬೋದು, ಅತಿಯಾದ ಒಂದು ಕಠಿಣತೆಯನ್ನ ಇಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಅಂಕಗಳನ್ನ ಕಲಿಸೋದು ಕೂಡ ಇಲ್ಲಿ ತುಂಬಾ ಸುಲಭವಾಗಿರುತ್ತೆ ಸ್ಟೇಟ್ ಮಕ್ಕಳಿಗೆ. ಯಾಕಂದ್ರೆ ಪಠ್ಯಕ್ರಮದಲ್ಲಿನ ಪಠ್ಯದಲ್ಲಿರುವ ವಿಷಯವನ್ನೇ ಅವರು ಕ್ವಶನ್ ಅಲ್ಲಿ ತೆಗಿತಾರೆ. ಈಗ CBSE ICSE ಗೆ ಹೋಲಿಸ್ಕೊಂಡ್ರೆ ಅಲ್ಲಿ ಪಠ್ಯಕ್ಕಿಂತ ಹೆಚ್ಚಾಗಿ ಅವರ ವಿದ್ಯಾರ್ಥಿಗಳ ಒಂದು ತರ್ಕಕ್ಕೆ ನಿಲುಕುವಂತಹ ಒಂದು ಕ್ವಶನ್ಗಳನ್ನ ಫ್ರೇಮ್ ಮಾಡಿರ್ತಾರೆ ಪೇಪರ್ ಅಲ್ಲಿ. ಆದ್ರೆ ಸ್ಟೇಟ್ ಸಿಲೆಬಸ್ ಮಕ್ಕಳಿಗೆ ಆ ಒಂದು ಸಮಸ್ಯೆಗಳಿರೋದಿಲ್ಲ. ಅವರು ಪಠ್ಯದಲ್ಲಿರೋ ಓದೋದನ್ನ ಮಾತ್ರ ಅಲ್ಲಿ ಹೋಗಿ ನೀಟಾಗಿ ಬರೆದ್ರಾಯ್ತು, ಎಕ್ಸ್ಟ್ರಾ ಕ್ವಶನ್ಸ್ ಕೇಳೋದು ತುಂಬಾ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಇವರು ಶಿಕ್ಷಕರಿಗೂ ಸ್ವಲ್ಪ ಸರಳ ಹಾಗೂ ವಿದ್ಯಾರ್ಥಿಗಳಿಗೂ ಉಪಯುಕ್ತ. ಹಾಗೆ ಅವರು ತಮ್ಮ ಟೈಮ್ ಅನ್ನ ತಮ್ಮ ಕೋಕರಿಕ್ಯುಲಮ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಆಗಿರ್ಬಹುದು, ಯಾವ್ದಕ್ಕಾದ್ರೂ ತಮ್ಮ ಟೈಮ್ ಅನ್ನ ಯುಟಿಲೈಸ್ ಮಾಡ್ಕೊಳ್ಬಹುದು. ಇದ್ರಲ್ಲಿ ಇನ್ನೊಂದು ವಿಷಯ ಏನಂತಂದ್ರೆ, ಈಗ ಟ್ರಾನ್ಸ್ಫರ್ ಆಗ್ತಾ ಇರ್ತಾರೆ ಒಂದು ಸ್ಟೇಟ್ ಇಂದ ಇನ್ನೊಂದು ಸ್ಟೇಟಿಗೆ, ಆವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತೆ ಪ್ರಾದೇಶಿಕ ಭಾಷೆಯಲ್ಲಿ ನಾವು ಇದನ್ನ ಕಲಿಬಹುದಾಗಿರುತ್ತೆ. ಪ್ರಾದೇಶಿಕ ಭಾಷೆ ಅಂದ್ರೆ ಆ ಲೋಕಲ್ ಲ್ಯಾಂಗ್ವೇಜ್ ಅಂತಾರಲ್ಲ, ಮಕ್ಳಿಗೆ ಯಾರಿಗೆಲ್ಲ ಇಂಗ್ಲಿಷ್ ಕಠಿಣ ಆಗುತ್ತೋ ಅವ್ರು ತಮ್ಮ ಒಂದು ಎಜುಕೇಶನ್ ಅನ್ನ ಅವರವರ ಮೀಡಿಯಂ ಅಲ್ಲಿ ಕೂಡ ಇಲ್ಲಿ ಕಲಿಬಹುದು. ಇದೊಂದು ಬೆನಿಫಿಟ್ ಆಗಿರುತ್ತೆ. ಸೊ ಹಾಗಾಗಿ ಇನ್ ಮತ್ತೆ ಅಂತ ಹೇಳಿದ್ರೆ, ಈಗ JEE, NEET, IIT ಇಂಥ ಎಕ್ಸಾಮ್ಗಳನ್ನ ತಗೊಳ್ಳುವಾಗ ಇವ್ರಿಗೆ ಸ್ವಲ್ಪ ಕಠಿಣ ಆಗ್ಬಹುದು. ಸ್ವಲ್ಪ ಹೆಚ್ಚಿನ ಮಟ್ಟಿನ ಇವ್ರಿಗೊಂದು ಏನಾಗತ್ತೆ, ಇವರು ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ ಜಾಸ್ತಿ. CBSE ಮಕ್ಳಿಗೆ ಏನಾಗುತ್ತೆ, ಅವ್ರು ಓದುವಾಗ್ಲೇ ಅವೆಲ್ಲವೂ ಕವರ್ ಆಗಿರುತ್ತೆ, ಇವ್ರಿಗೆ ಆ ವಿಷಯಗಳು ಇರೋದಿಲ್ಲ. ಹಾಗಾಗಿ ಇವ್ರು ಒಂದ್ ಸ್ವಲ್ಪ ಹೆಚ್ಚಿನ ಪರಿಶ್ರಮವನ್ನ ಪಡ್ಬೇಕಾಗತ್ತೆ. ಹಾಗೆ ಕಾಲೇಜ್ಗೆ ಸೇರಿದಾಗ ಫಸ್ಟ್ ಇಯರ್ ಅವ್ರಿಗೆ ಸ್ವಲ್ಪ ಡಿಫಿಕಲ್ಟ್ ಆಗಬಹುದು, ಬಟ್ ಸ್ಟೂಡೆಂಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಮನ್ಸಿರೋ ಓದ್ಲೇಬೇಕಂತ ಮಕ್ಳು ಬಂದ ಮಕ್ಳಿಗೆ ಇವೆಲ್ಲವೂ ಮ್ಯಾಟ್ರೇ ಆಗಿರೋದಿಲ್ಲ. ಸೊ ಸ್ವಲ್ಪ ಆದ್ರೂ ಅವರು ಛಲ ಬಿಡದೆ ಓದಿದ್ರೆ ಅದ್ ಅವ್ರು ರೀಚ್ ಆಗ್ಬೋದು. ಅವ್ರು ಹೇಗೆ CBSE, ICSE ಅವರು ಮುಂದ್ ಬರ್ತಾರೆ, ಇವರು ಕೂಡ ಹಾಗೆ ರೀಚ್ ಆಗಬಹುದು. ಇದು ಕೂಡ ಸ್ಕೀಮ್ಗಳಿರುತ್ತೆ. ಸ್ವಲ್ಪ ಫೈನಾನ್ಷಿಯಲ್ ಆಗಿ ಪ್ರಾಬ್ಲಮ್ ಇರೋರ್ಗೆ ಅವ್ರಿಗೆ ಫ್ರೀ ಎಜುಕೇಶನ್ ಇರಬಹುದು, ಮತ್ತೆ ಸ್ಕಾಲರ್ಶಿಪ್ಗಳು ಎಲ್ಲವೂ ಇಲ್ಲೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಒಟ್ಟಿನಲ್ಲಿ ಇದಿಷ್ಟು ಸ್ಟೇಟ್ ಸಿಲೆಬಸ್ಗೆ ಸಂಬಂಧಪಟ್ಟದ್ದು. ಕೊನೆಯದಾಗಿ ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ಹಾಗೆ ಸ್ಕೂಲ್ಗಳು ಜಾಸ್ತಿನೇ ಸಿಗ್ತವೆ. ಈ ಕೊನೆಯದಾಗಿ ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಯಾವುದೇ ನಾನ್ ಬರೋ ಲಾಸ್ಟ್ ಅಲ್ಲಿ ಹೇಳೋ ವಿಷಯನೇ ಇದು. ಇಲ್ಲಿ ನನ್ ಪ್ರಕಾರ CBSE ಚೆನ್ನಾಗಿದೆ, ICSE ಚೆನ್ನಾಗಿದೆ, ಸ್ಟೇಟ್ ಮೂರೆಲ್ಲವಕ್ಕೂ ನಾನು ಒಂದೇ ತರದ ಒತ್ತನ್ನ ಕೊಡ್ತೀನಿ. ಅದು ಅವರವರ ಒಂದು ಪ್ರಿಯಾರಿಟಿ ಆಗಿರುತ್ತೆ, ಅವ್ರವ್ರ ಮಕ್ಳನ್ನ ಯಾವ ಸ್ಕೂಲಲ್ಲಿ ಸೇರಿಸ್ಬೇಕು ಅನ್ನೋದಿರುತ್ತೆ. ಆದ್ರೆ ಸ್ಟೇಟ್ ಸಿಲೆಬಸ್ ಅಲ್ಲಿ ಓದಿಸ್ತಾ ಇರೋ ಪೇರೆಂಟ್ಸ್ ಯಾವ್ದೇ ಕಾರಣಕ್ಕೂ ಮನ್ಸಿಗೆ ನೋವನ್ನ ಮಾಡ್ಕೋಬಾರ್ದು. ನಮ್ಮ ಮಕ್ಳು ಇದ್ರಲ್ಲಿ ಓದ್ತಿದ್ದಾರೆ, ಮುಂದ್ ಭವಿಷ್ಯ ಹೇಗೂ ಅಂತ ಹೇಳಿ ಯಾರು ತಿಳ್ಕೊಬಾರ್ದು. ಯಾಕಂದ್ರೆ ಇದು ಜಸ್ಟ್ ಒನ್ ಇಯರ್ ಇಂದ ಒನ್ ಇಯರ್ ಮುಂದ್ ಹೋಗೋದಕ್ಕೆ ಇರುವಂತಹ ಒಂದು ವ್ಯವಸ್ಥೆ ಅಷ್ಟೇ. ನೀವು ಮಗು ನೆಕ್ಸ್ಟ್ ಕೆಲ್ಸಕ್ಕೆ ಹೋಗೋದಾಗ, ಜಾಬ್ ತಗೊಳ್ಳುವಾಗ ಇದ್ಯಾವುದು ಕೂಡ ಇನ್ಕ್ಲೂಡ್ ಆಗೋದಿಲ್ಲ. ಅವರು ತಮ್ಮ ಕೋರ್ಸ್ ಅನ್ನು ಆಯ್ಕೆ ಮಾಡ್ಕೊಳ್ಳುವಾಗ ಸ್ವಲ್ಪ ಈಗ ವಿದೇಶದಲ್ಲಿ ಓದ್ಬೇಕು, ಫಾರಿನ್ ಲ್ಯಾಂಗ್ವೇಜ್ ಕಲಿಬೇಕು, ನಾವು ತುಂಬಾ ಹೆಚ್ಚಿನ ಒಂದು ಇದ್ ಮಾಡ್ಬೇಕು ಅನ್ನೋರು ICSE ಹೋಗ್ತಾರೆ, ಅದು ಅವರ ಚಾಯ್ಸ್. ಹಾಗಂತ ಯಾವ್ದು ಕಡಿಮೆ ಅಲ್ಲ, ಯಾವ್ದು ಹೆಚ್ಚು ಅಲ್ಲ. ನಿಮ್ಮ ಮಗುವಿನ ಒಂದು ಹೇಳ್ತಾರಲ್ಲ, ಛಲ, ಪರಿಶ್ರಮ ಇವೆಲ್ಲವೂ ಸಾಧನೆಯ ಮೆಟ್ಟಿಲನ್ನು ಹತ್ಲಿಕ್ಕೆ ಸಹಕಾರಿಯಾಗತ್ತೆ. ಸೊ ಇದಿಷ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಬೇಕು ಅಂತ ಹೇಳಿ ಮಾಡಿರುವಂತಹ ವಿಡಿಯೋ ಆಗಿರುತ್ತೆ. ಕೊನೆಯದಾಗಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇಲ್ಲಿ ಸ್ಟೇಟ್ ಸಿಲೆಬಸ್ ಅಲ್ಲಿ ಓದೋದು, ICSE syllabus ಅಲ್ಲಿ, ಹಾಗೆ CBSE ಅಲ್ಲಿ, ಅದನ್ನೆಲ್ಲ ಪಕ್ಕಕ್ಕಿಡೋಣ. ನೆಕ್ಸ್ಟ್ ಜಾಬ್ ಹೋಗ್ತಾರ ಅನ್ಕೊಳ್ಳಿ, ಅಲ್ಲಿ ಯಾವ್ದು ಮ್ಯಾಟರ್ ಆಗಲ್ಲ. ಆ ಮಗು ಅಷ್ಟು ವರ್ಷ ಏನನ್ನ ಕಲ್ತ್ ಬಂದಿದ್ಯೋ ಅವ್ರು ಅದನ್ನೆಲ್ಲ ನೋಡೋದಿಲ್ಲ. ನೀನು ಇಲ್ಲಿ ಹೇಗ್ ಪರ್ಫಾರ್ಮೆನ್ಸ್ ಮಾಡ್ತೀಯ, ನಿನ್ನ ಚಾಣಾಕ್ಷತೆ ಎಷ್ಟಿದೆ ಅದನ್ನ ನೋಡಿ ನಮ್ಗೆ ಸ್ಯಾಲ್ರಿ ಕೊಡೋದಾಗಿರ್ಬೋದು, ಪ್ರಮೋಷನ್ ಕೊಡೋದಾಗಿರ್ ಮಾಡ್ತಾರೆ. ನೀನು 10ನೇ ಕ್ಲಾಸ್ ಅಲ್ಲಿ 99 ತಗೊಂಡಿದ್ಯಾ ಮಾರ್ಕ್ಸ್, PUC ಅಲ್ಲಿ ತಗೊಂಡಿದ್ಯಾ, ನೀನ್ CBSE ಓದಿದ್ಯಾ, ICSE ಓದಿದ್ಯಾ, ನೀನ್ ಎಷ್ಟಕ್ಕಿದ್ಯಾ, ಅದ್ ಯಾವ್ದು ಮ್ಯಾಟರ್ ಆಗಲ್ಲ. ಕೆಲವೊಂದ್ ಸಾರಿ ಸ್ಟೇಟ್ ಅಲ್ಲಿ ಓದಿರೋ ಮಗು ಕಡಿಮೆ ಮಾರ್ಕ್ ತಗೊಂಡಿರೋ ಮಕ್ಳು ಕೂಡ ಬರ್ತಾ ಬರ್ತಾ ತಮ್ಮ ಒಂದು ಕೆಲಸದಲ್ಲಾಗ್ಲಿ ಚಾಣಾಕ್ಷತೆಯನ್ನ ತೋರಿಸ್ಬಿಟ್ಟು ಅವ್ರು ಇಂಪ್ರೂವ್ ಆಗಿರೋದು ಎಷ್ಟೊಂದು ಉದಾಹರಣೆಗಳಿದೆ. ಸೊ ಹಾಗಾಗಿ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ಅಂತ ಹೇಳಿದ್ರೆ, ಒಬ್ರು ಡಿಪ್ಲೊಮಾ ಮುಗಿಸಿರ್ತಾರೆ, ಜಸ್ಟ್ 3 ವರ್ಷದ ಕೋರ್ಸು. ಇನ್ನೊಬ್ರು M.Tech BTech ಎಲ್ಲ ಮಾಡ್ಕೊಂಡಿರ್ತಾರೆ. ಸೊ ಅವರ ಸ್ಯಾಲ್ರಿನ ನಾವು ಗಮನಿಸಿದಾಗ ಆ ಡಿಪ್ಲೊಮಾ ತಗೊಂಡಿರೋರು ಅವರಿಗಿಂತ, ಇನ್ನೊಬ್ಬರಿಗಿಂತ, ಅವರು ಡಬಲ್ ಡಿಗ್ರಿ ತಗೊಳ್ಳೋರ್ಗಿಂತ ಜಾಸ್ತಿ ಸ್ಯಾಲ್ರಿಯನ್ನ ತಗೊಳ್ಳೋದನ್ನ ನಾನೇ ನೋಡಿದೀನಿ. ಅಂದ್ರೆ ಇಲ್ಲಿ ಏನ್ ತೋರಿಸುತ್ತೆ? ನಿನ್ನ ಬುದ್ಧಿಶಕ್ತಿ, ನಿನ್ನ ಚಾಣಾಕ್ಷತೆ ಅದನ್ನ ಮಾತ್ರ ಇನ್ಕ್ಲೂಡ್ ಆಗುತ್ತೆ. ಸೊ ಹಾಗಾಗಿ ಪರಿಶ್ರಮ ಪಡೋದನ್ನ ಮಕ್ಳಿಗೆ ಕಲ್ಸೋಣ. ಆ ವಿಷಯದ ಬಗ್ಗೆ ಆಳವಾದ ಒಂದು ಇಂಟ್ರೆಸ್ಟ್ ಅನ್ನು ಅವ್ರು ಪಡ್ಕೊಂಡ್ರೆ ಎಲ್ಲವೂ ಸಾಧ್ಯ. ಸೊ ಈ ವಿಡಿಯೋದಲ್ಲಿ ಇನ್ನೇನಾದ್ರೂ ವಿಷಯಗಳು ನಾನು ಹೇಳೋದನ್ನ ಮರ್ತಿದ್ರೆ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಗೆಲ್ರಿಗೂ ಧನ್ಯವಾದಗಳು. Thank you so much.